ನೀವು ಮಹಿಳೆಯಾಗಿದ್ರೆ ಭಕ್ತಿ ಸಾಕು. ನೀವು ಬ್ಯಾಂಕರ್ ಆಗಿದ್ರೆ ಆಗ ತುಂಬಾ ಕಠಿಣವಾದ ಸಾಧನ ಬೇಕು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಆಧ್ಯಾತ್ಮಿಕ ಪ್ರಕ್ರಿಯೆ ನಿಮ್ಮ ಪಾಲಿಗೆ ಎಷ್ಟು ಕಷ್ಟ ಆಗತ್ತೆ ಅನ್ನೋದು ನಿರ್ಧರಿತವಾಗೋದು ನಿಮ್ಮಿಂದ, ಪ್ರಕೃತಿಯಿಂದ, ಗುರುವಿನಿಂದ ಅಲ್ಲ. ಪ್ರಕೃತಿ ಅಥವಾ ಅಸ್ತಿತ್ವ ಅಥವಾ ಸೃಷ್ಟಿಕರ್ತ ಮತ್ತು ನಿಮ್ಮ ಗುರು ಪ್ರಯತ್ನಿಸ್ತಿರೋದು ಇದನ್ನೆಲ್ಲ ಸಾಧ್ಯವಾದಷ್ಟು ಸುಲಭವಾಗಿಸೋಕೆ, ಆದಷ್ಟು ಸರಳವಾಗಿಸೋಕೆ, ಆದಷ್ಟು ತ್ವರಿತಗೊಳಿಸೋಕೆ. ಯಾಕಂದ್ರೆ ನೀವು ಸಮಯ ತಗೊಂಡ್ರೆ ಅದು ನಿಮ್ಮ ಜೀವನ ವ್ಯರ್ಥ ಆಗೋ ಬಗ್ಗೆ ಅಲ್ಲ, ನನ್ನ ಜೀವನ ವ್ಯರ್ಥ ಆಗೋ ಬಗ್ಗೆ. ಅದನ್ನ ಸಾಧಿಸದಿದ್ರೆ ಅದು ನೀವು ಸೋತ ಹಾಗಲ್ಲ, ನಾನು ಸೋತ ಹಾಗೆ. ಬರೀ ಮಹಿಳೆ ಅಥವಾ ಪುರುಷನಾಗಿದ್ರೆ ಇಷ್ಟೇ ಬೇಕಾಗೋದು. ಅದಕ್ಕೆ ಇಷ್ಟೆಲ್ಲ ಮಾತಾಡೋದು, ಈ ಅಸಂಬದ್ಧಗಳೆಲ್ಲ ಬೇಕಾಗಿಲ್ಲ. ಸುಮ್ಮನೆ ಹೀಗಂದ್ರೆ ನೀವಲ್ಲಿರ್ಬೇಕು. ಭಕ್ತಿ ಇದನ್ನ ಮಾಡಬಲ್ಲದು. ಭಕ್ತಿ ಅಂದ್ರೆ ಜೀವನದೊಂದಿಗೆ ನಿಮ್ಮ ತೊಡಗುವಿಕೆ ಎಷ್ಟು ನಿಚ್ಚಳ ಅಂದ್ರೆ ನಿಮ್ಗೆ ನೀವು ಮುಖ್ಯವಾಗಲ್ಲ. ಆ ಕಾರ್ಯದಲ್ಲಿ ನಿಮ್ಮ ತೊಡಗುವಿಕೆ ಎಷ್ಟು ನಿಚ್ಚಳ ಅಂದ್ರೆ ನೀವು ಯಾರು ಅನ್ನೋದು ಮುಖ್ಯ ಆಗಲ್ಲ. ಆಗ ನೀವು ಭಕ್ತರು. ಭಕ್ತಿ ಅಂದ್ರೆ ನೀವು ಖಾಲಿಯಾಗೋದು, ಅದು ಭಕ್ತಿ.